Hi hello everyone, suddi saviruchi ಚಾನಲ್ಗೆ ಸ್ವಾಗತ. ಲಂಚ ಕೇಳೋರಿಗೆ ಇದೇ ನೋಡಿ ಸರಿಯಾದ ಶಿಕ್ಷೆ. ಇವತ್ತು ಸ್ವಲ್ಪ ಬೇರೆ ಥರನೇ ಸುದ್ದಿನ ನಿಮ್ಗೆ ಹೇಳೋಕೆ ಬಂದಿದ್ದೀನಿ. ಕೆಲವೊಂದು ಮಾತ್ರ ನಾನು ಹೇಳ್ತಾ ಇರೋದು, ಕೆಲವೊಂದು ಮಾತ್ರ ತಪ್ಪಾಗಿ ತಿಳಿಬೇಡಿ. ಕೆಲವೊಂದು ಸರ್ಕಾರಿ ಕಚೇರಿಗಳಲ್ಲಿ ನಮ್ಮ ಕೆಲಸಗಳು ಆಗೋದೇ ಇಲ್ಲ. ಎಷ್ಟು ಓಡಾಡಿದ್ರೂ ಕೆಲಸ ಮಾತ್ರ ಅಲ್ಲೇ ಇರ್ತದೆ. ಓಡಾಡಿ ಓಡಾಡಿ ನಮ್ಮ ಕಾಲು ನೋಯ್ತವೆ, ಇಲ್ಲ ನಮ್ಮ ಚಪ್ಪಲಿ ಸವಿತಾವಷ್ಟೆ, ಆದರೂ ಕೆಲಸ ಆಗಲ್ಲ. ಅದೇ ಸ್ವಲ್ಪ ಕೈ ಬೆಚ್ಚಗೆ ಮಾಡಿ ನೋಡಿ, ಎಲ್ಲ ಪಟ್ ಪಟ್ ಅಂತ ಆಗ್ತವೆ. ಹೌದು, ಕೆಲವೊಂದು ಕಚೇರಿಗಳಲ್ಲಿ ಲಂಚ ಕೊಟ್ಟಿಲ್ಲ ಅಂದರೆ ಏನು ನಡೆಯಲ್ಲ. ಅದೇ ರೀತಿ ಲಂಚ ಕೇಳಿದ ಭ್ರಷ್ಟ ಅಧಿಕಾರಿಗೂ ಜನ ಯಾವ ರೀತಿ ಬುದ್ಧಿ ಕಲಿಸಿದ್ದಾರೆ ನೋಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದುಡ್ಡು ಕೊಡಿ ದುಡ್ಡು ಕೊಡಿ, ನಿಮ್ಮ ಕೆಲಸ ಬೇಗ ಮಾಡ್ಕೊಡ್ತೀನಿ ಅಂತಿದ್ದ Gujrat ನ ದೋಲ್ಕಾದಲ್ಲಿ ಸರ್ಕಾರಿ ಅಧಿಕಾರಿಗೆ ಚೆನ್ನಾಗಿ ಬುದ್ಧಿ ಕಲಿಸಿದ್ದಾರೆ. ಹೌದು ರೀ, ಆತನ ಮೇಲೆ ನೋಟ್ ತಗೊಂಡು ಹೋಗಿ ಸುರಿದಿದ್ದಾರೆ. ಪ್ರತಿ ಬಾರಿ ಹೋದಾಗಲೂ ದುಡ್ಡು ಕೊಟ್ಟರೆ ಮಾತ್ರ ನಿಮ್ಮ ಕೆಲಸ ಮಾಡ್ತೀನಿ ಅಂತಿದ್ರಂತೆ. ಅದಕ್ಕೆ ಸ್ಥಳೀಯರು ರೊಚ್ಚಿಗೆದ್ದು ಈ ರೀತಿ ಮಾಡಿದ್ದಾರೆ. ಅಲ್ಲ, ನಮ್ಮ ಜನನಾದರೂ ಎಷ್ಟು ಸಲ ಅಂತ ದುಡ್ಡು ಕೊಡ್ತಾರಲ್ವಾ? ಇದು ಸರಿಯಾದ ಶಿಕ್ಷೆ ಅಂತ ನನಗನ್ಸುತ್ತೆ. ನಿಮಗೆ ಈ ಸ್ಟೋರಿ ಇಷ್ಟ ಆಯ್ತೇನ್ರಿ? ಮತ್ತಷ್ಟು ಮಸ್ತ್ ಸುದ್ದಿಯೊಂದಿಗೆ ಸಿಗ್ತೀನಿ. Thank you video ನೋಡಿದ್ದಕ್ಕೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ.